ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೀವು 2001ರದ ketan parekh scam ಬಗ್ಗೆ ನಿಮ್ಗೆ ಗುರ್ತನೇ ಇರ್ಬೋದು. ಅದು ಭಾಳ ದೊಡ್ಡ ಸ್ಕ್ಯಾಮ್ ಐತ್ರಿ ವೀಕ್ಷಕರೇ. ಯಾವ ಥರ ಮುಂಬೈ ಸ್ಟಾಕ್ ಎಕ್ಸ್ಚೇಂಜ್ನಾಗ ಹರ್ಷದ್ ಮೆಹ್ತಾದ ಹವಾ ಇತ್ತ, ಅದೇ ಥರ ಕೋಲ್ಕತ್ತಾ ಸ್ಟಾಕ್ ಎಕ್ಸ್ಚೇಂಜ್ನಾಗ ketan parekh ಅವ್ರದ್ದು ಹವಾ ಇತ್ತ. Ketan Parekh ಅವರ 2001ರನಾಗ ವೀಕ್ಷಕರೇ, ನಮ್ಮ ಇಂಡಿಯಾದು 10 ಕಂಪ್ನಿಗಳನ್ನ ಹಿಡ್ದಿರ. ಅವು 10 ಕಂಪ್ನಿಗೆ K10 ಕಂಪ್ನಿಗಳು ಅಂತಿದ್ರ. ಆ ಕಂಪ್ನಿನಾಗ ವೀಕ್ಷಕರೇ ಪಂಪ್ ಆ್ಯಂಡ್ ಡಂಪ್ ಸ್ಟ್ರಾಟಜಿಯನ್ನು ಫಾಲೋ ಮಾಡಿ ಸ್ಕ್ಯಾಮನ್ನು ಮಾಡಿರ ವೀಕ್ಷಕರೇ. ಅದ ketan parekh ಅವ್ರದ ಮತ್ತ ಹೆಸರು ಬರತೈತಿ ವೀಕ್ಷಕರೇ. ಮೊನ್ನೆ ಸೆಬಿ ಒಂದ ರಿಪೋರ್ಟ್ ಬಿಟ್ಟಿತ್ತ. ಸೆಬಿ ಏನ್ ಅನ್ನತೈತಂತಂದ್ರ ketan parekh ಅವರ ಮತ್ತು ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನ್ಯಾಗ front running ಅನ್ನ ಮಾಡಾತಾರಂತ ರಿಪೋರ್ಟನ್ನು ಕಳ್ಸೈತಿ ವೀಕ್ಷಕರೇ. front running ಅಂದ್ರೆ ಏನಂತ ತಿಳ್ಕೊರಿ. front running ಅಂತಂದ್ರ ಯಾರೋ ದೊಡ್ಡ ಪ್ಲೇಯರ್ ಒಂದು ಸ್ಟಾಕನ್ನು ಬಾಯ್ ಮಾಡೋಕ್ಕಿಂತ ಮೊದಲನ ಆ ಸ್ಟಾಕನ್ನು ಬಾಯ್ ಮಾಡೋದು. ಈ ವೀಕ್ಷಕರೇ ಎಕ್ಸಾಂಪಲ್ ತಿಳ್ಕೊರಿ, ಒಬ್ರು ದೊಡ್ಡ ಪ್ಲೇಯರ್ ಇದ್ದಾರ, ಅವ್ರನ್ನ ವೀಕ್ಷಕರೇ ಬೇರೆ ಬೇರೆದವ್ರು ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ಗುರ್ತಿರ್ತೈತಿಲ್ಲ ರೀ. ಅವ್ರು ಏನು ಮಾಡ್ತಾರೆ ಅಂತಂದ್ರೆ ನನಗೆ ಬಂದು ಹೇಳ್ತಾರೆ, ಈಗ ನಾವು ಆ ಸ್ಟಾಕನ್ನು ಬಾಯ್ ಮಾಡತ್ತೀವಿ ಅಂತ ಹೇಳ್ತಾರೆ. ಅವಾಗ ನಾ ಏನು ಮಾಡ್ತೇನೆ ಅಂದ್ರೆ ಅವ್ರು ಬಾಯ್ ಮಾಡೋಕ್ಕಿಂತ ಮೊದಲನ ನಾ ಬಾಯ್ ಮಾಡ್ಕೊಂಡಿರ್ತೇನೆ. ಆಮ್ಯಾಗ ಅವ್ರು ಬಾಯ್ ಮಾಡೋಣ, ನಾ ಏನು ಹಾಕಿ ತೊಗೊಂಡಿರ್ತೇನಲ್ಲ ರೀ ಸ್ಟಾಕ್ 100 ರೂಪಾಯಿಗದು, ಅದು ಏರ್ ಬಿಡ್ತೈತೆ. ಯಾಕಂದ್ರೆ ಅವ್ರ ಕಡೆ ರೊಕ್ಕ ಭಾಳ ಇರ್ತಾವೆ, ಅವ್ರು ಫುಲ್ ಕ್ವಾಂಟಿಟಿನಾಗ ಬಾಯ್ ಮಾಡೋದ್ರಿಂದ ಒಮ್ಮೆ ಏರ್ಬಿಡ್ತೈತಿ. ಅಂತಂದ್ರೆ ಯಾರು ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ ಆಗಲಿ ಅಥವಾ ಯಾರೋ ದೊಡ್ಡ ದೊಡ್ಡ ಪ್ಲೇಯರ್ಸ್ ಇರ್ತಾರಲ್ಲ ರೀ ಸ್ಟಾಕ್ ಮಾರ್ಕೆಟ್ನಾಗ, ಅವ್ರು ತೊಗೊಳೋಕ್ಕಿಂತ ಮೊದಲನ ನ್ಯೂಸ್ ಬರ್ತೈತಿ ನನಗೆ, ನಾ ಆ ಸ್ಟಾಕನ್ನು ತೊಗೋತೇನಿ, ಆ ಸ್ಟಾಕ ಏರ್ಬಿಡ್ತೈತಿ. ಅದಕ್ಕನ front running ಅಂತಾರೆ ವೀಕ್ಷಕರೇ. ವೀಕ್ಷಕರೇ, ಅದೇ ಥರ front running ಮಾಡತ್ತೀರಂತ ಸಿಂಗಾಪುರದ ಒಬ್ಬರು ಟ್ರೇಡರ್ ಇದ್ರ, ಅವ್ರ ಹೆಸರು ಏನಂತಂದ್ರೆ ರೋಹಿತ್ ಸಾಲ್ಗಾಂವ್ಕರ್ ಅಂತ. ಅವ್ರ ಗೂಡೆ ಕೂಡಿ ವೀಕ್ಷಕರೇ ketan parekh ಅವರ front running ಮಾಡತ್ತಾರಂತ ಆರೋಪ ಬಂದೈತಿ. ಅತ್ತರ್ಲೆ ಸೆಬಿ ಅವರ 65.77 ಕೋಟಿ ಸೀಸನ್ನು ಮಾಡ್ಯಾರ. ತೇತ್ರಿ ವೀಕ್ಷಕರೇ, ಇವ್ರಿಗೆ ಜಲ್ದಿನೇ ಹಿಡಿದ್ಬಿಟ್ಟಾರ. ಈ ಸಲ ಏನು ಭಾಳ ದೊಡ್ಡ ಸ್ಕ್ಯಾಮ್ ಆಗಿಲ್ಲ. ಅನಾನ ವೀಕ್ಷಕರೇ, ಇದು ಒಂದು ಭಾಳ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಮತ್ತು ಇದೇನು ಸ್ಕ್ಯಾಮ್ ನಡ್ದೈತಲ್ಲ ರೀ ವೀಕ್ಷಕರೇ front running ಇದ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳ್ನಾಗನಾಗತ್ತಿತ್ತ, ಬ್ಲೂ ಚಿಪ್ ಸ್ಟಾಕ್ಗಳ್ನಾಗನಾಗತ್ತಿತ್ತ ಅಂತನೂ ರಿಪೋರ್ಟ್ ಬಂದೈತಿ. Large cap, mid cap, small cap ಏನೂ ಇರಂಗಿಲ್ಲ ವೀಕ್ಷಕರೇ. ವೀಕ್ಷಕರೇ, ಎಲ್ಲದ್ರನ್ನಾಗ ನಡೀತನ ಇರ್ತೈತಿ. ಅನಾನ ನೀವು ಯಾವುದು ಸ್ಮಾಲ್ ಕ್ಯಾಪ್ ಐತಿ, ಮಿಡ್ ಕ್ಯಾಪ್ ಐತಿ, ಲಾರ್ಜ್ ಕ್ಯಾಪ್ ಐತಿ ಅಂತ ಹೆಚ್ಚು ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಕಂಪ್ನಿದು ಬಿಸ್ನೆಸ್ ಚಲೋ ಐತೇನಿಲ್ಲ ಅಂತ ನೋಡೋದು, ಅಲ್ಲಿ ಪ್ರಮೋಟರ್ ಚಲೋ ಇದ್ರೆ ವೀಕ್ಷಕರೇ ಚಲೋ ಸ್ಟಾಕನ್ನು ಬಾಯ್ ಮಾಡಿಬಿಡೋದು. ಲಾರ್ಜ್ ಕ್ಯಾಪ್ ಇರಲಿ ಯಾವುದು ಇರಲಿ ವೀಕ್ಷಕರೇ, ಏನರೇ ಕೆಟ್ಟ ನ್ಯೂಸ್ ಬಂತಂದ್ರೆ ಸ್ಟಾಕ್ ಬಿದ್ದ ಬೀಳ್ತೈತಿ, ಅದು ನಿಮ್ದು ತಲೆಯಾಗಿರಲಿ. ಅದು ವೀಕ್ಷಕರೇ ಬಂದೈತಿ, ಈಗ ನೋಟಿಸನ್ನು ಕಳ್ಸ್ಯಾರ, ಈಗ ಮತ್ತೆ ಎನ್ಕ್ವೈರಿ ಎಲ್ಲ ನಡಿತೈತಿ, ಅವ್ರಿಗೆ ಮತ್ತೆ ಜೈಲನ್ನು ಆಗ್ಬೋದ ವೀಕ್ಷಕರೇ. ಆಲ್ರೆಡಿ 2001ನಾಗ ಏನು ಮಾಡಿರ ಅದ್ರಲ್ಲಿ ಜೈಲನ್ನು ಆಗಿತ್ತ. ಮತ್ತು ವೀಕ್ಷಕರೇ 14 ವರ್ಷ ಸ್ಟಾಕ್ ಮಾರ್ಕೆಟ್ದಿಂದ ಇವ್ರಿಗೆ ಬ್ಯಾನನ್ನು ಮಾಡಿರ, ಅಂದ್ರೂ ಮತ್ತೆ ಇದ ಕೆಲಸ ಮಾಡತ್ತಾರಂತ ಸೆಬಿ ಅನ್ನತೈತಿ. ನಾನು ನೋಡ್ಬೇಕೀಗ ತೇತ್ರಿ ವೀಕ್ಷಕರೇ. ಇದೇ ಇತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ketan parekh ಅವ್ರ ಬಗ್ಗೆ ಇನ್ನೂ ಡೀಟೇಲ್ದಾಗ 2001ರಾಗ ಏನಾಗಿತ್ತಂತ ನಿಮಗೆ ತಿಳ್ಕೊಳ್ಳೋದಿದ್ರೆ ಕಮೆಂಟ್ ಸೆಕ್ಷನ್ ಹೇಳ್ರಿ, ಅದ್ರ ಬಗ್ಗೆ ಲಾಂಗ್ ವಿಡಿಯೋ ಮಾಡ್ತೇನೆ. ಈ ವಿಡಿಯೋ ಚಲೋ ಅನ್ಸೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.